ಎಲ್ರಿಗೂ ನಮಸ್ಕಾರ ಗುರು. ಇವಾಗ ನಾನೊಂದು ಥಿಯೇಟ್ರಿಗೆ ಬಂದಿದ್ದೀನಿ. ಈ ಥಿಯೇಟ್ರ್ ಒಂಥರ ಡಿಫ್ರೆಂಟ್ ಥಿಯೇಟ್ರು. ಈ ಥರ ಥಿಯೇಟ್ರ್ ಎಲ್ಲೂ ಸಾಮಾನ್ಯವಾಗಿ ನೀವು ನೋಡಿಲ್ಲ ಅಂತ ಕಾಣುತ್ತೆ. ಸೊ ಈ ಥಿಯೇಟ್ರ್ ಹೆಸರು Lotus water puppet show theatre ಅಂತ. ವಾಟರ್ ಪಪೆಟ್ ಅಂದರೆ ನೀರಲ್ಲೇ ತೇಲ್ಸಿ ಇದನ್ನು ಪಪೆಟ್ಸ್ನ ಆಡಿಸ್ತಾರೆ. ಸೊ ಅದನ್ನು ನೋಡೋಣ. ಅದಕ್ಕಿಂತ ಮುಂಚೆ ಇಲ್ಲೊಂದು Art Gallery ಇದೆ, ತುಂಬ ಚೆನ್ನಾಗಿದೆ. ಒಂಥರ ಈ ಚನ್ನಪಟ್ಟಣ ಗೊಂಬೆಗಳಿದೆ ನೋಡಿ, ಅದೇ ಥರ ಕಾಣುತ್ತೆ. ಈ ವುಡನ್ ಪಪೆಟ್ಸ್ನ ಮತ್ತು ವುಡನ್ ಶೋ ಪೀಸಸ್ ಇದೆ. ನಿಮ್ಗೆ ತೋರಿಸ್ತೀನಿ ನೋಡಿ ಹೆಂಗಿದೆ ನೋಡಿ. ಪಪೆಟ್ ಶೋ ಸ್ಟಾರ್ಟ್ ಆಗೋದು ನಾಲ್ಕು ಗಂಟೆ ಅಂತ ಹೇಳಿದ್ರು. ಅದರಿಂದ ಇಲ್ಲೇ ಒಂದು ಗ್ಯಾಲರಿ ಎಕ್ಸ್ಪ್ಲೋರ್ ಮಾಡೋಣ ಅಂತ. ಮೇಲ್ಗಡೆ ಕೂಡ ಒಂದು Art Gallery ಇದೆ, ಇಲ್ಲೂ ಹೋಗಿ ನೋಡೋಣ ಬನ್ನಿ. ನೋಡಿ ಹೆಂಗಿದೆ. ಅದೆಲ್ಲ ಒಂಥರ modern paintings along with traditional Vietnamese style paintings ಇದೆ. ಸೊ ಮೇಲ್ಗಡೆ ಹೋಗಿ ನೋಡೋಣ ಹೇಗಿದೆ ಅಂತ ಬನ್ನಿ. ವುಡನ್ ಟೇಬಲ್ಲು, ಚೇರ್ ಸೆಟ್ ಎಲ್ಲ ಇದೆ ನೋಡಿ. ವಿಯೆಟ್ನಾಂ ಸ್ಟೈಲ್ ಪೇಂಟಿಂಗ್ಸ್ ಒಂಥರ ಡಿಫ್ರೆಂಟ್ ಆಗಿದೆ. ಇದು ನೋಡ್ರಿ ಹೆಂಗಿದೆ, ಫುಲ್ಲು ಆ್ಯಂಟಿಕ್ ಪೀಸು. ಏನಿರ್ಬೋದು ಇದು? Excuse me, what is this?
This is used to
For the incense.
this one. Yeah, this is inside. And then we uh,
Ah okay. ನೋಡಿ, ಗಂಧೊಂದು ಪರ್ಫ್ಯೂಮ್ ಬರುತ್ತಲ್ಲ, ಅದನ್ನು ಅದರೊಳಗಡೆ ಇಟ್ಬಿಟ್ಟು ಆಮೇಲೆ ಅದು ರೂಮ್ಗೆಲ್ಲ ಕಡೆ ಹೋಗೋದು.
to make the perfume.
ಇಲ್ಲೂ ತುಂಬ ಇನ್ಸೆನ್ಸು ಆ ಥರದ್ದೆಲ್ಲ ಯೂಸ್ ಮಾಡ್ತಾರೆ ಜಾಸ್ತಿ. ಅಂದರೆ ಅಗರಬತ್ತಿ ಥರದ್ದು ಅದನ್ನೆಲ್ಲ ಯೂಸ್ ಮಾಡ್ತಾರೆ. ಸ್ವಲ್ಪ ಟ್ರೆಡಿಷ್ನಲ್, ಸ್ವಲ್ಪ ಸಿಮಿಲರ್ ಅನಿಸುತ್ತೆ ಭಾರತಕ್ಕೆ ಇಲ್ಲಿಗೆ. ಸೊ ನೋಡಿ, ಅದಕ್ಕೆ ಯೂಸ್ ಮಾಡ್ತಾರೆ ಅಂತ ಇದನ್ನು.